ಏನು ಮಾಡ್ತದ ಅಂತ ನೀವು ಕೇಳೋದು. ಗುಡಿ ಯಾಕೆ ಕಟ್ಟಬೇಕು, ಗುಡಿ ಏನು ಮಾಡ್ತದ? ಇವತ್ತಿನ ಮಹಾಮನದ ವಿಷಯ, ಗುಡಿ ಅಂದರೆ ಏನು? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ. ಇಂಥ ಅದ್ಭುತ ಜನ್ಮ ಸಿಕ್ಕ ಬಳಿಕ ನಾವು ಜೀವನದೊಳಗೆ ಈ ಜನ್ಮಕ್ಕೆ ನಾವು ಧನ್ಯ ಮಾಡಬೇಕು ಈ ಜೀವಾತ್ಮಕ. ಆ ಸಮಯ ಅದ ಇದು. ಗುಡಿ ಯಾಕ? ಗುಡಿ ಮಾನವ ಜನ್ಮಕ್ಕೆ ಶುದ್ಧ ಮಾಡ್ಲಾಕ, ಸಿದ್ಧ ಮಾಡ್ಲಾಕ, ಒಂದು ಅಪ್ರೂಪ ಮಾಡ್ಲಾಕ, ಮಾರ್ಗದರ್ಶಕ ತೋರ್ಸ್ಲಾಕ, ದಾರಿದೀಪ ಆಗ್ಲಕ್ಕ, ಜನ್ಮ ಮಧುರ ಮಾಡ್ಲಾಕ, ಜನ್ಮ ಶುದ್ಧ ಮಾಡ್ಲಾಕ, ಇಷ್ಟೆಲ್ಲ ಗುಡಿ ಸಾಕ್ಷಿ. ಫಸ್ಟ್ ಪಾಯಿಂಟು, ಗುಡಿಯೊಳಗೆ ಸತ್ಸಂಗ. ಸತ್ಸಂಗದ ಏನಿತ್ತಪ್ಪ ಅಂತ ಕೇಳಿದ್ರೆ, ಒಂದು ಯಾವಾಗೂ ಎತ್ತೋ ಎಲ್ಲ ಟೈಮ್ದೊಳಗೆ ನಾ ಒಬ್ಬ ಒಂದು ವ್ಯಕ್ತಿ ವ್ಯಕ್ತಿ ಅನ್ಕೋತವೆ ಅಂತ ಅನ್ಕೊಂಡು ಅವ್ರ ಮುಖ ಹತ್ತು ಕಡೆ, ಇವ್ರ ಮುಖ ಇತ್ ಕಡೆ ಇರ್ತದ. ಒಂದು ಸನ್ಯಾಕ ಒಂದು ಗುಡಿ ಆಗಲಿ, ಚರ್ಚ್ ಆಗಲಿ, ಮಸ್ಜಿದ್ ಆಗಲಿ, ಅದ್ರೊಳಗೆ ಆ ಜಗಳ ಆಡಿದ ವ್ಯಕ್ತಿ ಬರ್ತಾನೆ, ಜಗಳ ಆಡೋದ ವ್ಯಕ್ತಿ ಬರ್ತಾನೆ, ಇಬ್ಬರು ಮೇಲೆ ಕೂಡ್ತಾವ, ಇಬ್ಬರು ಕುಂತಿ ಎರಡು ಮಾತಾಡ್ತಾವ. ಇವನು ಶ್ವಾಸ ಆ ವ್ಯಕ್ತಿ, ಆ ಶ್ವಾಸ ಈ ವ್ಯಕ್ತಿಗೆ ಸಿಟ್ಟು ಶಾಂತಾಗಿ ಅಲ್ಲಿ ಶಾಂತಿ ಪ್ರಾಪ್ತಿ ಆಗ್ತದೆ, ಒಕ್ಕರ್ತನ ಬರ್ತದೆ, ಏಕಾತ್ಮ ಏಕಾಂತ ಏಕಾತ್ಮ ಆಯ್ತದ, ಪ್ರೇಮ ಬೆಳೀತದ. ಎಲ್ಲಾರ ಕೂಡ್ಬೇಕಾದ್ರೆ ಒಂದು ಪಾಯಿಂಟ್, ಎಲ್ಲಾರ ಯಾರ್ದ ಮನ್ಯಾಗ ಕೂಡ್ಬೇಕಂದ್ರೆ ಸತ್ಸಂಗ ಮಾಡಾಕ, ಅಧ್ಯಾತ್ಮ ಮಾಡಾಕ, ಒಂದು ಗೋಷ್ಠಿ ಚಿಂತನೆ ಮಾಡಾಕ ಯಾರ್ದ ಮನ್ಯಾಗ ಕೂಡ್ಬೇಕಾದ್ರೆ ಒಂದು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಭಾಳ ಆಯಿತು, ಒಂದು ದಿವಸ, ಎರಡು ದಿವಸ ಭಾಳ ಆಯಿತು, ತಿಂಗಳ ಪರ್ಯಂತ, ವರ್ಷ ಪರ್ಯಂತ ಯಾರ ಮನ್ಯಾಗೂ ಆಗಲ್ಲ, ಬ್ಯಾಸರಿಕೆ ಬರ್ತದೆ. ಆದರೆ ಇಂಥ ಗುಡಿ ಜಾಗ ನಾವು ಏಳೇ ಕೊಡಲೇವು, ಹೆಂಗೆ ಕೊಡಲೇವು, ಕೆಂಚಕ್ಕಿರಲೇವು, ಕರುಗಿರಲೇವು, ಹೆಂಗೆ ಕಿರಲೇವು, ಈ ಜಾಗದೊಳಗೆ ಹರ ವ್ಯಕ್ತಿಗೆ ಸ ಸರಿ ಸಮಾನ ಇರ್ತದಲ್ಲ, ಪತಿ ಪತಿ ಹೆಂಗೆ ಕಿರಲ್ಲ ಅವರಿಗೆ ಸರಿ ಸಮಾನ, ಯಾರು ಬೇಡ ಅಂಬಲ್ಲ, ಯಾರು ಬೇಕಂಬಲ್ಲ, ಕೊಡ್ಬೋದು, ಹೇಳ್ಬೋದು, ಏನೋ ಮಾಡ್ಬೋದು. ಗುಡಿ ಏನಾರ ಫಂಕ್ಷನ್ ಹೇಳಿ ಮತ್ತೆ ಬೇಕು. ಗುಡಿದಾಗ ನಮ್ಗೆ ಇಟಲ್ ಸಿಗ್ಲತ್ತದ, ಬುದ್ಧಿ, ಜ್ಞಾನ, ಅರಿವು, ಸೋ ಸಮಾಜ ಸಿಗ್ಲತ್ತದ. ನಾವು ಗುಡಿಯಾಗ ಹೋದೇವಂದ್ರೆ ಒಂದು ಶಿವ ಪಾರ್ವತಿ, ಗಣಪತಿ, ಕಾರ್ತಿಕ ಸ್ವಾಮಿ ಎಲ್ಲ ಸಿಗ್ತಾವೆ ನೋಡ್ಲಕ್ಕ. ಅದ್ರ ಉದ್ದೇಶ ಏನು ಕೇಳಿದ್ರೆ, ಶಿವ ಪಾರ್ವತಿ ಶಂಕರ ಪಾರ್ವತಿ ಹ್ಯಾಂಗೆ ಕುಂತಾರೋ, ಶಿವಮೂರ್ತಿ ಕೆಳಗದ, ಲಿಂಗ ಕೆಳಗದ, ಶಂಕರ ಪಾರ್ವತಿ ಕುಂತರ ಮ್ಯಾಗ ಇಬ್ಬರು ಗಣತಿ ಕುಂತಿ ಈಚೆ ತೊಡೆ ಮೇಲೆ ಗಣಪತಿ, ಈ ತೊಡೆ ಮೇಲೆ ಕಾರ್ತಿಕ ಸ್ವಾಮಿ, ಇತ್ ಕಡೆ ಹಾವು, ಇತ್ ಕಡೆ ನವಿಲು, ಎಲ್ಲ ಕಟ್ಕೊಂಡು ಕುಂತಾರಲ್ಲಿ. ಅದು ನಮ್ಮ ಸಂಕೇತ ಕೊಡಬೇಕು. ನಾವು ಅನುಭವ ಮಾಡ್ಕೋಬೇಕಾದ್ರೆ ನಮ್ಮ ಮನ್ಯಾಗ ನಾವು ಇಬ್ಬರು ಗಣತಿ ಒಂದಿದ್ರೆ ನಮ್ಮ ಮನ್ಯಾಗ ಏನಾಗಲ್ಲ. ಆ ಮನ್ಯಾಗ ನಾವು ಇಬ್ಬರು ಗಣತಿ ಏನಾಗಲ್ಲ, ಏನಾಗಲ್ಲ. ಯಾರು ಇದ್ದೆ ಹೇಳು? ಹೆಂಡತಿ ಮಾತು ಯಾರಿಗೆ ಪಾಸ್ ಮಾಡೋದ? ಗಂಡು ಮಾತು ಯಾರು ಹೆಂಡತಿ ಪಾಸ್ ಮಾಡೋದ? ಗಂಡ ಹೆಂಡತಿ ಒಂದು ಜಾಗದಾಗ ಕುಂತು ಪಾಂಚ್ ಮಿನಿಟ್ ಕುಂತು ಮಾತಾಡ್ತಾನೆ ಯಾರು? ಆ ಮಕ್ಕಳಿಗೆ ಗಣಪತಿಗೆ ಕಾರ್ತಿಕ ಸ್ವಾಮಿ ಅಂತ ಶಕ್ತಿ ಪುಟ್ಟ ಶಕ್ತಿ ಅಂತ ಮಕ್ಕಳು ಅವ್ರಿಗೆ ಇಬ್ಬರು ತಾಯಿ ಬಿಟ್ಟಿಲ್ಲ, ದೂರ ಬಲಿಟ್ಟು ಕುಂತರು. ಎಲ್ಲಿ ತನಕ ತಂದೆ ತಾಯಿ ಛಾಯೆ ಅದು, ಎಲ್ಲಿ ತನಕ ಆ ಮಕ್ಕಳ ಮೇಲೆ ಆ ದೃಷ್ಟಿ ಅದು, ಅಲ್ಲಿ ತನಕ ಮಕ್ಕಳು ಭಾಳ ಚಂದವ. ಏನು ಆ ಮಕ್ಕಳು ತಾಯಿ ತಂದೆ ಬಿಟ್ಟು ದೂರ ಅಂದ್ರೆ ಭಾಳ ರಾಂಗ್ ಆಯ್ತಾವ, ಭಾಳ ಗಲತ್ ಆಗೋಯ್ತಾವ. ಯಾರು ಮಕ್ಕಳು ಒಂದೇ ಪೈಕಿ ರಾಂಗ್ ಆಗಲ್ಲ, ಅವಕ್ಕೂ ಇಟು ಇಟು ಪರೇ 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 ರಾಂಗ್ ಆಯ್ತಾವ. ಸಂಕೇತ ಏನು ಬೇಕು ಗುಡಿಯಾಗ ನಿಮ್ಗೆ? ಏನು ಬೇಕು ಜೀವನದಾಗ? ಏನು ಬೇಕು ಹೇಳ್ರಿ ಗುಡಿಯಾಗ? ಏನು ಸಿಗಲ್ಲ. ರಾಮ ಲಕ್ಷ್ಮಣ ಗುಡಿಗೆ ಹೋಗ್ರಿ, ರಾಮ ಸೀತನ ಗುಡಿ, ಇಬ್ಬರು ಗಣತಿ ಮಸ್ತ್ ನಿಂತವು. ಕೃಷ್ಣ ಗುಡಿಗೆ ಹೋಗ್ರಿ, ಪ್ರೇಮ ಬಗ್ಗೆದ ಮಾಡ್ರಿ ಪ್ರೇಮ, ಮನ್ಯಾಗ ಸ್ವರ್ಗದ ವೈಕುಂಠದ. ರಾಮನ ಪ್ಲೇ ಅಂದ್ರೆ ಸೀತಾ ಲೋಕದಾಗ ಅರ್ಶನ ಪರ್ಸ್ತನ ಜೀವನದೊಳಗ ಒಂದು ವ್ಯಕ್ತಿತ್ವ ಪುರುಷೋತ್ತಮ. ಏನು ಬೇಕು ಹೇಳ್ರಿ? ಏನು ನಮಗೆ ಸಿಗೊಂಡದಲ್ಲಿ ಏನು ಆಗೊಂಡದ ನಮಗದ ನೋಡ್ರಿ. ಇವತ್ತಿನ ಕಡೆದಾಗ ಹಿಂಗೆ ಬಂದು ಕೇಳಿದ್ರೆ ಎಲ್ಲರ ಹೋಟ್ಲಾಕ ಒಂದು ಪ್ಯಾಕೆಟ್ ಹೊಡೆದಂದ್ರೆ ಇಡೀ ಬ್ರಹ್ಮಾಂಡದಾಗ ಅವನ ಶಾಣೆ ಯಾರು ಭೀ ಇಲ್ಲ. ಒಂದು ಪ್ಯಾಕೆಟ್ ಹೊಡಿಬೇಕು ಸಾಕು, ಇಡೀ ಬ್ರಹ್ಮಾಂಡ ಮಾತ್ರ ತನ್ನ ವ್ಯಕ್ತಿ ಬ್ರಹ್ಮಾಂಡ ಅಂಥ ಯೋಗ ಅಂತ ಕಲಿಯೋದು ಏನು ಮಾಡ್ಬೇಕು ಹೇಳ್ರಿ? ನಮಗನ್ನಿಸ್ತ ಈಗ ಹಿಂಗದ, ಇನ್ನೊಂದು ಒಂದು ಪಂದ್ರ ಬೀಸ್ ಸುತ್ತು ವರ್ಷ ಸುತ್ತಮುತ್ತ ನಮ್ಮ ಕಣ್ಣಿಗೆ ನೋಡ್ತೇವೆ, ಹಾಗೆ ಹ್ಯಾಂಗೈತದ ಒಂದು ಅಲಾಗೆ ಟೈಪ್ ಅನಿಸ್ತಂತದ. ಇವತ್ತು ಸತ್ಸಂಗ ಅಧ್ಯಾತ್ಮ ನೋಡ್ಬೇಕಂದ್ರೆ ಭಾಳ ಮುಷ್ಕಿಲ್ ಮಾತದ. ಎಲ್ಲಿ ಜಾತಗುರಪ್ಲೆ ಎಲ್ಲ ಸಾಧು ನೋಡೋವನೆ, ಎಲ್ಲ ಸಾಧು ತಾಯ್ತ ಕಟ್ಟವನೆ, ಎಲ್ಲ ಭಾನುಮತಿ ಎಂಬವನೆ, ಎಲ್ಲ ಹೊಟ್ಟೆಗಾಗಿ ಮಾಡಿ ಧರ್ಮಕ್ಕಾಗಿ ಮಾಡ್ರಿ ಯಾರು ಇಲ್ಲಿ.
ಕಳೆದ ಹೋದ ಗುರುಪೂರ್ಣಿಮೆ ಹೋಯ್ತು, ಹರ್ ಮಠದೊಳಗೆ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಾಗ ಒಂದು ಗುರುರ ಒಂದು ಭಕ್ತಿ ಸಲ್ಯಾಕ, ಒಂದು ಶಿಷ್ಯ ಸಲ್ಯಾಕ, ಒಂದು ಸಮಾಜ ಸಲ್ಯಾಕ, ಒಂದು ಧರ್ಮ ಸಲ್ಯಾಕ ಒಂದರ ಮಾತಾಡಿ ನೋಡ್ರಿ ಯಾವ್ದಾರ ಕಾಣಿಸಿದಿಲ್ಲ. ಹರ್ ವ್ಯಕ್ತಿ ಮಠ ಸಣ್ಣದಲ್ಲಿ ದೊಡ್ಡದಲ್ಲಿ ತನ್ನ ಮಠ ಸಲ್ಯಾಕ. ಗುರುಪೂರ್ಣಿಮೆ ಅರ್ಥಾತ್ ನಾವು ಹೋಗಿ ಕಾಲ್ ಬೀಳೋದು ಬೇಕಾಗಿಲ್ಲ. ಗುರುಪೂರ್ಣಿಮೆ ಮಹತ್ವ ಏನದ? ಧರ್ಮ ನಡಿ, ಧರ್ಮ ಧರ್ಮ ನಡಿ, ಧರ್ಮ ಕರ್ಮ ಮಾಡು, ಧರ್ಮ ನಡಿ, ಸತ್ಯಕ್ಕಾಗಿರು, ಸತ್ಯ ಮಾತಾಡು. ಇದು ವೇಸ್ ವೇದವ್ಯಾಸಂದು ವೇದ ಋಷಿ ವ್ಯಾಸಂದು ಹುಟ್ಟಿನ ಜನ್ಮಸ್ಥಾನ ಅದು, ಜನ್ಮ ತಿಥಿ ಅದು ಗುರುಪೂರ್ಣಿಮಾ. ಯಾಕೆ ಅವ್ರು ಇರ್ತಿಲ್ಲ ಅಂದ್ರೆ ಜೀವನದಲ್ಲಿ ನಮ್ಗೆ ಏನು ಸಿಗ್ತಿಲ್ಲ. ನಾಲ್ಕು ವೇದ, ಆರು ಶಾಸ್ತ್ರ, ಅಷ್ಟ ಪುರಾಣ ನಮ್ಗೆ ಸಿಗ್ತಿಲ್ಲ. ಪರಮಾತ್ಮ ಹೇಳೋರು ಬರ್ದಕ್ಕೆದವರು. ಇವತ್ತು ನಾವು ಏನೇ ತಿಳ್ಕೊಂಡು ಏನು ಹೋಯ್ತೇವೆ ಬಿಡಲಿ, ಭಾಳ ಕತೆ ಅದು. ಕರೋಡ ಕರೋಡ ರೂಪಾಯಿ ಖರ್ಚಾಯ್ತು ಬಳಿಕಂದ್ರೆ ಯಾವ ಭಕ್ತಿಗೆ, ಯಾವ ಭಕ್ತ, ಯಾವ ಯಾವ ವ್ಯಕ್ತಿಗೆ ಏನು ಸಿಕ್ತು? ಕರ್ಪ ಕರ್ಪ ಯಾಕೆ ಕರ್ಪ ಸಿಲ್ಲದು? ಎಲ್ಲಿ ಕರ್ಪ ಸಿಲ್ಲದು? ಎಲ್ಲಿ ಕರ್ಪ ಅದು? ಅದೇ ಸ್ವಯಂ ಒಳಗೆ ಪರಮಾತ್ಮ ಸಂಕಟನ ಈ ಒಳಗಿದ್ದಂತ ತಟ್ಟಿ ಮುಚ್ಚಿ ನಾವು ಹೊರಗೆ ನೋಡ್ರು. ಇವತ್ತಿನ ಪಡೆದಾಗ ಯಾರು ಕೂಡ ಶಿಷ್ಯನಿಗೆ ಒಂದು ಬಲಿಷ್ಠ ಮಾಡ್ತಾವೆ, ಯಾವ ವ್ಯಕ್ತಿ ಕೂಡ ಶಿಷ್ಯ ಒಂದು ಎದ್ದು ಹೇಳ್ಸ್ತಾನೆ, ಯಾವ ವ್ಯಕ್ತಿ ಒಂದು ಶಿಷ್ಯನಿಗೆ ಗಣಸು ಮಾಡ್ತಾನೆ ಇವತ್ತು, ಯಾವ ವ್ಯಕ್ತಿ ಯಾವ ಶಿಷ್ಯ ಇವತ್ತು ಶಿಷ್ಯನಿಗೆ ಒಂದು ಮಹತ್ವ ಮೊದಲು ಮಾಡ್ತಾನೆ ಹೇಳ್ರಿ ಹೇಳ್ತಾನೆ ಇವತ್ತು. ಇವನು ಕಾಳು ಇವನು ಕಾಳು, ಯಾವ ಗುರುವಿನ ಕಿಮ್ಮತ್ತು ಇವ ಇಕ್ಕೊಂಡ, ಶಿಷ್ಯಗೆ ಇವ ಇಕ್ಕೊಂಡ. ಶಿಷ್ಯ ಫಸ್ಟ್ ಗುರು ತಪ್ಪು, ಶಿಷ್ಯ ಇವ ಇಕ್ಕೊಂಡ, ಶಿಷ್ಯ ಗುರು ಇಕ್ಕೊಂಡ. ಇಬ್ಬರ ಹೊರಬರೋದು ಮಾತು ಇಡೀ ಇವತ್ತಿನ ಭೌಗೋಳಿಕ ಇದೇ ಮಾತದ. ಸಂಪತ್ತಿಗಾಗಿ ಗುರು ಆಗಿಲ್ಲ, ಸಂಪತ್ತಿಗಾಗಿ ಶಿಷ್ಯ ಆಗಿಲ್ಲ, ಧರ್ಮಕ್ಕಾಗಿ ಮಾನವ ಜನ್ಮ ಮುಕ್ತಿಸ್ಲಾಕಾಗಿ ಗುರು ಶಿಷ್ಯ ಸಂಬಂಧದಲ್ಲಿ. ಬಟ್ ಇಲ್ಲಿ ಏನ್ ಆಯ್ತು, ಇಲ್ಲಿ ಏನಾಗತ್ತು? ಇವತ್ತಿನ ಗುಡಿ ಅರ್ಥಾತ್ ಗುಡಿ ಊರು ಭಾಳ ಖುಷಿ ಸಿಗ್ತದ. ಏನ್ ಬೇಕು ಹೇಳಿ ಜೀವನದೊಳಗೆ? ಒಂದು ಮನೆಯೊಳಗೆ ವೈಕುಂಠದ ಒಂದು ಮನೆ ಸ್ವರ್ಗದ ಒಂದೇ ಮನೆಯೊಳಗೆ ಎಲ್ಲ ಬಳಿಕ ಆ ಮನೆ ನಾವು ಕುಡಿಗೇರಿ ಮಾಡಿದ್ದೀವಿ, ಶಮಶಾನ ಘಾಟ್ ಮಾಡಿದ್ದೀವಿ. ಒಬ್ಬರ ಮಾತು ಒಬ್ರಿಗೆ ಪಸಂದಿಲ್ಲ, ಒಬ್ಬರ ಕತೆ ಒಬ್ರಿಗಿಲ್ಲ, ಒಬ್ಬರ ಮಾತು ಒಬ್ರು, ಒಬ್ಬರ ಮುಖ ಒಬ್ರಿಗೆ ಪಸಂದಿಲ್ಲ. ಒಂದೇ ಜಾಗದಾಗ ಹುಟ್ಟಿ, ಒಂದೇ ಗಂಗದಾಗ ಉಂಡು, ಒಂದೇ ಬ್ಯಾಳಿ ಉಂಡು, ಒಂದೇ ತಾಯಿ ಹಾಲ್ಕೊಂಡು ಇವತ್ತು ನಮ್ಮ ಜೀವನದೊಳಗೆ ಒಂದಕ್ಕೊಂದು ಕಟ್ಟಲ್ಲ. ನಮ್ಮಂಥ ರಾಕ್ಷಿ ಯಾರು, ನಮ್ಮಂಥ ದಲಿತರ ಯಾರು, ನಮ್ಮಂಥ ನೀಚ ಯಾರು, ನಮ್ಮಂಥ ಹುಚ್ಚ ಯಾರು, ನಮ್ಮಂಥ ಛಾಯನೆ ಊರ ಜಗದಾಗ ಇದ್ದಂಥ ಇವತ್ತಿಗೆ ಹಣಿ ಬಿಡ್ಕೊರಿ ಏನಾಗಲ್ಲ ಸಾಧ್ಯ ಇಲ್ಲ. ಜಗದಾಗ ಇದ್ದಂಥ ಈಗ ಅಂತ ಹಣಿ ಬಿಡ್ಕೊರಿ ಏನಾಗಲ್ಲ ಸಾಧ್ಯ ಇಲ್ಲ. ಜಗದಾಗ ಇದ್ದಂಥ ಮಾಳ ಯಾ ಕಟ್ಗೆ ಮಾಡಬೇಕು ಒಳ್ಳೆ ಹಾಕೋರು ಏನಾಗಲ್ಲ ಸಾಧ್ಯ ಇಲ್ಲ. ಎಂಥ ರುದ್ರಾಕ್ಷ ಕಟ್ಕೋರಿ ಚೌದ ಮುಖ್ಯ ಕೇಕ್ ಮುಖ್ಯ ಜಗದಾಗ ಇದ್ದಂಥ ಮುಕ್ಷಿ ಆ ಶಂಕರ ಪರಮಾತ್ಮ ಇಲ್ಲಕ್ಕಿಲ್ಲ ಅಂಥ ಮುಖಿ ನೀವು ಕೊಳ್ಳ ಕಟ್ಕೋ ಏನಾಗಲ್ಲ ಸರ್. ನಿನ್ನ ಒಳಗೆ ನೀನು ಸುದ್ದಿ ಇಲ್ಲ ಅಂದ್ರೆ ನೀವು ಮ್ಯಾಗೆ ಹಾಕೊಂಡ್ರೆ ಏನಿತ್ತು? ಒಳ ಒಳ ಶುದ್ಧ ಮ್ಯಾಗ ಶುದ್ಧ ಮಾಡೋ ಮಾತು ಬೇಕಾಗಿಲ್ಲ. ಮ್ಯಾಗ ಹೆಂಗೆ ಇರ್ತದೆ ಒಳ ಕಡೆ ಶುದ್ಧ.
ಒಳಗೆ ಸುದ್ದಿಲ್ಲ, ಹೊರಗಿನ ಸಾಧ್ಯ ಸಾಧ್ಯ. ಇವತ್ತು ನಮ್ಮ ಭಾವ ಕೆಟ್ಟೋಗಿ ಇವತ್ತು ನೋಡ್ರಿ. ಇವತ್ತ ಪಲ್ಲಿ ಮಾತು ಅಂತಾರೆ, ಶಿವಪಾರ್ವತಿ ಮಕ್ಕಳು ಹಿಡ್ಕೊಂತೀವಿ. ಇವತ್ತು ನಾವು ಮಕ್ಕಳು ಸಲಯಾಕ ನಾವು ಇವತ್ತು ಜಿಂದಗಿ ಮಾಡತ್ತೀವಿ ಉಪವಾಸಿ ವನವಾಸಿ. ಒಂದೇ ಕೂಸು, ಎರಡೇ ಕೂಸು, ಸತ್ತು ಹೋಯ್ತು, ಮಾತು ಹೋಯ್ತು, ಮತ್ತೆ ಇವು ವನವಾಸಿ. ಒಂದಿನ ಹೇಳಿದ್ರೆ ಬೆಂಗಳೂರು, ಹೈದ್ರಾಬಾದ್, ಕಲ್ಕತ್ತಾ, ಅಯ್ಯಯ್ಯ ಕತ್ತಿ ಕತ್ತಿ ಛೇ ಲಾಖ ದಸ್ ಲಾಖ ಒಂದು ಮಂದಿ ಹೇಳ್ಕೊಳಕ್ಕೆ. ನಿಮ್ಮ ಮನೆಯಾಗ ಯಾರು ಸೋ ಸೋನ್ಸದ, ನಿಮ್ಮ ಮನೆ ಸಮಾಜದ ಧರ್ಮದ ಯಾವ್ದದ, ಧರ್ಮದ ಮಾತದ ಏನು ಕಲಿತಾನವ? ಡಿಗ್ರಿ ತೆಗಿತಾನಲ್ಲ, ಡಿಗ್ರಿ ತನ ಏನು ಮಾಡವನ? ಅದೇ ಹೆಂಡತಿ ಮಾಡ್ಕೊ ಅಲ್ಲೇ ಸಾಯ್ತಾನಲ್ಲ. ತಾಯಿ ತಂದೆ ಅನ್ನ ಹಾಕೋಣ ಇಲ್ಲ, ಧರ್ಮ ಮಾತು ಇಲ್ಲ, ಊರಿಗೆ ಕುನೋದು ಇಲ್ಲ, ಧರ್ಮ ಧರ್ಮ ಮಾತು ಗೊತ್ತಿಲ್ಲ ಇಲ್ಲ, ಗುರು ಶಿಷ್ಯ ಸಂಬಂಧ ಇಲ್ಲ, ಜನ್ಮಸಾರ್ಥಕ ಮಾತು ಇಲ್ಲ. ಏನು ಏನದ ನಿನ್ನ ಹೊಟ್ಟೆ ಹುಟ್ಟಿನ ಮಹತ್ವ ಏನದ? ಸಂಸ್ಕಾರ ಬೇಕಲ್ಲ. ಡಿಗ್ರಿ ಕಲ್ತ ಏನು ಮಾಡ? ನೀ ಏಟ್ ಸಂಸ್ಕಾರ ಮಾಡಿದ ಅವಾಗ ಆಟೆ ಮಾಡ್ತಾನೆ, ದೊಡ್ಡ ಮಾತಿಲ್ಲ. ನಿಮ್ಮಲ್ಲಿ ನನ್ನ ಅಕ್ಕ ತಂಗಿ ಸಣವ ಅಂದಿರಿ, ಬಟ್ ಮುಂದೆ ಹುಟ್ಟು ನಾವು ಆದ್ಮೇಲೆ ಬಲ್ಲ ನೀವು ಇಬ್ಬರು ಹೆಂಡತಿ ಹಾಕಿ ನಾವು ಇದು ಅನಾಥಾಶ್ರಮ ತಿನ್ಸಾಯಿರಲ್ಲಿ. ಕಮಾಸಿ ಕಮಾಸಿ ಮ ಕಮಾಸಿ ಕಮಾಸಿ ಮಾಡದೆ ನಾವು ಅಜ್ಞಾನ ಅದನ್ನು ಪ್ರಾಪ್ತಿ ಮಾಡುತ್ತೇವೆ ಮಕ್ಕಳಿಗೆ ಹೊರತು ಅವ್ರಿಗೆ ಜ್ಞಾನ ಕೊಡುತ್ತಿಲ್ಲ. ಎಲ್ಲಿ ನಾವು ಆ ಮಕ್ಕಳಿಗೆ ಸಂಸ್ಕಾರ ಜ್ಞಾನ ಕೊಟ್ಟೆವು ಜೀವನ ಧನ್ಯ ಅಲ್ಲ ಸರ್. ಎಲ್ಲಿ ತನಕ ಮಕ್ಕಳು ನಾವು ಜ್ಞಾನ ಕೊಟ್ಟಿಲ್ಲ ಜೀವನ ವ್ಯರ್ಥ ಅದ. ನೀ ಏಟ್ ಬಿ ಕಮಾಸ್ ದಂಡಾದ ನಿಮ್ಮಂಥ ಕತ್ತಿಗಳು ಜೀವನದಾಗ ಯಾರು ಇಲ್ಲ. ಹುಚ್ಚಾಗಿ ಕಮಸತ್ತೆ, ಹುಚ್ಚಾಗಿ ನಾಯಿ ಕಾಡ ಅಂತ ಕಾಣುತ್ತೆ. ಮಂದಿರ ತಿಂದು ಮುಚ್ಚಿ ತನ್ನ ನನ್ನ ಸಂಸಾರ ನನ್ನ ಸಂಸಾರ ಗಂಟು ಹಾಕಿ ಗಂಟು ಹಾಕಿ ಸಂಸಾರ. ಯಾರ ಗಂಟು ಎಲ್ಲಿ, ಯಾರ ಸಂಸಾರ ಎಲ್ಲಿ, ಯಾರ್ದು ಎಲ್ಲಿ, ಯಾನು ವರ್ಷ ಆಯಿತು ಅಂದ್ರೆ ಮಾತು ಮುಗೀತು. ಶ್ರವಣ ಮಾಸ ಬಂದ್ರೆ ಸುಮ್ಮನೆ ಚಿಕಣಿ ಮಾಡ್ಕೊಂಡು ಮಂದಿರೊಳಗೆ ಚಿಕಣಿ ಮಾಡ್ಕೊಂಡು ವಿಭೂತಿ ಕಂತ ಹಚ್ಕೊಂಡು ಗುಡಿಗೆ ಹೋಗ್ಬೇಕಂತ. ಗುಡಿಗೆ ಹೋಗೋ ಮಹತ್ವ ಬೇಕಲ್ಲ ಜೀವನ. ವರ್ಷ ಬಲ್ಲಿ ಗುಡಿ ಬರಲಿಲ್ಲ, ಒಂದು ತಿಂಗಳು ಒಂದು ಒಂದು ಮ್ಯಾಗ ಒಂದು ಕೊಡ ಒಂದು ತಂಗಿ ನೀರು ಮ್ಯಾಗ ಹಾಕಿ ಒಂದು ಪತ್ರಿಕೆ ಜೀವ ಪರಮಾತ್ಮ ಒಪ್ಪಿಂದನ್ ಕೆಟ್ಟಿನ ಕರ್ಮ ಊರ್ ಮಂದಿಯಿಂದ ಯಾರು ಎಲ್ಲಿ ಇರ್ತದೆ ಜಮ ಇಲ್ಲ. ಒಂದು ತಿಂಗಳು ನಿಮ್ಗೆ ಹಾಕಿರ್ತದೈತೆ. ಹಾಂ, ಇದು ಸತ್ಯದ. ಒಂದ್ಸಲ ಪರಮಾತ್ಮ ಬಿಟ್ಟರು ಪರಮಾತ್ಮ ಬಂದ್ರೆ ಅವತ್ತು ಅರ್ಪಣೆ ಅದಿಲ್ಲ ಅಂತಿಲ್ಲ, ಅದು ಮಾತು ಬೇರೆ. ಆದ್ರೆ ಯಾಕೆ ಪರಮಾತ್ಮ ಯಾವ ಸಣ್ಣ ಮಾಸಕ್ಕೆ ಪರಮಾತ್ಮ ಪೈ ತಿಂಗಳದ ಪರಮಾತ್ಮ ಇಲ್ಲೇನು? ಭಜನೆ ತಿಂಗಳದಾಗ ಮಾಡೋದು ಪೈ ತಿಂಗಳದಾಗ ಮಾಡೋದಿಲ್ಲೇನು? ಯಾಕೆ ಶಾಶ್ವತ ಮಾಡ್ದಾಗ ಇವತ್ತು ಇದು ನಾವಾರ ಪ್ರತಿನಿತ್ಯ ಗುಡಿ ಹೋಗೋದು, ಪ್ರತಿನಿತ್ಯ ಸತ್ಸಂಗ ಮಾಡೋದದ. ಅಜ್ಞಾನದೊಳಗೆ ಸ ಅಜ್ಞಾನ ಸಂಘದಾಗ ಬಿದ್ದು ಯಾರು ಭೀ ಗುಡಿಗೆ ಹೋಗ್ಬೇಕು ಹೋಗಲು ತಿಳ್ಕೊಂಡು ಸಣ್ಣ ಮಾಸ ಇಟ್ಕೊಂಡು ಸಣ್ಣ ಮಾಸದಾಗ ಗುಡಿಗೆ ಹೋಗ್ಬೇಕು, ಪೂಜೆ ಮಾಡೋದು ಒಂದು ಭಕ್ತಿ ಬರ್ತದೆ ತಿಳ್ಕೊಂಡು ಒಂದು ಹರಗುಡು ಚರಗುಡ್ತಿ ಸೋನ್ಸ್ ಮಾಡಿ ಈ ಟೈಪ್ ಪ್ಲ್ಯಾನ್ ಮಾಡೋದು ಓಕೆ. ಮತ್ತು ಪುಣ್ಯಾತ್ಮಗಳು ಭಾಳ ದೊಡ್ಡ ಮಾತದ. ಮಂದಿ ಮಾಡಿ ಪ್ಲ್ಯಾನ್ ನಾವು ಹೆಚ್ಚು ಹೆಚ್ಚು ಹುಚ್ಚಾಗದು ಹುಚ್ಚಾಗಿರ್ಬೇಕಾಗಿಲ್ಲ. ಅವಳು ಖುದ್ಮೆ ಸಿಗ್ತದೆ, ಸುಮ್ಮನೆ ಪರಮಾತ್ಮನ ನಾವು ಅದು ಎಬ್ಬಿಸಿ ಅದನ್ನ ನೋಡಿ ಜನ್ಮ ಸಾರ್ಥಕ ಮಾಡಕ್ಕಾಗತ್ತದ. ಲೋಕದಾಗ ಯಾವ ಬುಕ್ ಓದೇನು ಬರಲ್ಲ, ನಿಮ್ಮಲ್ಲಿ ಇದ್ದಂಥ ಬುಕ್ ಜಗದಾಗ ಎಲ್ಲಿಲ್ಲ. ಇಡೀ ಬ್ರಹ್ಮಾಂಡ ಶಕ್ತಿ ಒಳಗದ. ನೀ ಏನು ಮಾಡಕ್ಕೆ ಕೊಡು ಆ ಸೋನ್ಸ್ ಬರ್ತದ. ಸೊ ಹುಚ್ಚಾಗಿ ಎಚ್ಚ ಈಗ ಹುಚ್ಚಾಗಿ ಓಡೋದು ಬೇಕಾಗಿಲ್ಲ, ಎಚ್ಚರಾಗಿ ಭಾಳ ಈಗ ಒಳಗೆ. ಗುಡಿ ಭಾಳ ಕುಚ್ಚು ಕಲಿಸ್ತದೆ ನಮಗೆ, ಗುಡಿ ಭಾಳ ಕುಚ್ಚು ಕಲಿಸ್ತದೆ. ಗುಡಿಗೆ ನಾವು ಹೋಗಬೇಕು, ಗುಡಿನ ಹೋಯ್ತಾ ಇರಬೇಕು, ಗುಡಿ ದರ್ಶನ ಮಾಡಬೇಕು. ಶಾಸ್ತ್ರ ನಾವು ಏನಾರ ಮೈ ತೊಗೊಂಡಿಲ್ಲ, ನಾವು ಖಾಲಿ ಒಂದು ಯಾವುದೋ ಕೆಲಸದಾಗ ನಾವು ಭಾಳ ಅರ್ಜೆಂಟ್ ಇದ್ದೇವೆ ಅಂದ್ರೆ ರೋಡಿಗೆ ತಂದೆಲ್ಲ ಗುಡಿ ಕಾಣಿಸ್ತಂದ್ರೆ ಆ ಕಲ್ಸಿ ಹೊರಟೆ ಚಪ್ಪಲಿ ಕಳೆದೆ ಆ ಕಳ್ಸ್ಕೊಂಡು ನಮಸ್ಕಾರ ಮಾಡಿ ಹೋಗ್ತಾನೆ ಸರ್.
ಕಳಸಿಗೆ ನಮಸ್ಕಾರ ಮಾಡೋಕೆ ಬಂದು ಭೂಮಿ ಕಾಲು ಬಿತ್ತಪ್ಲೆ ಮೂರ್ತಿ ದರ್ಶನ ಮಾಡ್ತೀನಿ. ಇಷ್ಟು ಮಹತ್ವದ ಗುಡಿ. ಗುಡಿಯಲ್ಲಿ ಏನು ಹೇಳ್ಬೇಕು ಹೇಳಿ? ಒಂದು ಟಳ್ಳ ಗಂಟೆ ಹೊಡೆದ್ರೆ ಮೈಂಡ್ ಕ್ಲಿಯರ್ ಆಯ್ತದ. ಶಂಕ ಆವಾಜ್ ಕೇಳಿದ್ರೆ ಮೈಂಡ್ ಕ್ಲಿಯರ್ ಆಯ್ತದ. ಏನಾಗಲ್ಲ ಹೇಳ್ರಿ ನಮ್ಮ ಜೀವನದಾಗ. ಗುಡಿಗೆ ಏನಿಲ್ಲ ಹೇಳ್ರಿ. ಜಿಂದಗಿ ಪ್ಯೂರ್ ಆದ ಜಿಂದಗಿ ಅದ ನಮ್ಮದು ಗುಡಿ. ನಮ್ಮ ಜಿಂದಗಿ ಅದ, ಜೀವನ ಧನ್ಯ ಮಾಡಪ್ಲೆ ಗುಡಿ ಅದ. ಹಾಂ, ಗುಡಿ ವ್ಯವಸ್ಥೆ ಇರಾಕಿಲ್ಲ, ಗುಡಿ ಹಾಕ ಖರಾಬ್ ಇದ್ರು ಗುಡಿ ಯಾರನ್ನ ಕ್ಲಿಯರ್ ಮಾಡಕ್ಕಿಲ್ಲ, ಅದು ಮಾತು ಬೇರೆ. ಅದು ಗುಡಿ ಜೀವನಕ್ಕೆ ಬಹಳ ಧನ್ಯ ಮಾಡೋಂಥ ಗುಡಿ. ತಾವೆಲ್ಲ ಗುಡಿಗೆ ಹೋಗ್ಬೇಕು, ಗುಡಿ ನೋಡ್ತಾ ಇರ್ಬೇಕು. ಗುಡಿಯ ಮಹತ್ವ ಚೇಂಜ್ ಅದ.